ಒಂದು ಈ ಗ್ರಾಮಕ್ಕೆ ಭೇಟಿ ಕೊಡ್ಲಿಕ್ಕೆ ಬಂದಿದ್ದು. ಶಂಕರ್ ಮನೆ ಬಂದ ಕೂಡಲೇ ಚಿಕ್ಕ ಮನೆಗೆ ಬಂದಾಗ ಆತ. ಇನ್ನು ಯಾರು ತಪ್ಪು ಹೋಗೋ ಕಾರ್ಯಕ್ರಮ ನಿಮ್ಮ ಪರವಾಗಿ ನಾವು, ಪಕ್ಷದ ಪರವಾಗಿ ನಾವು, ಯಾರ ಪರವಾಗಿಲ್ಲ, ಪಕ್ಷದ ಶಿಸ್ತಿನ ಪರವಾಗಿದ್ದು ನಾವು. ಯಾಕೆ ಚಿಕ್ಕ ರೇವಣ್ಣ ಅವರು ಪಕ್ಷದ ಅಭ್ಯರ್ಥಿ ಆಗಿದ್ರು. ಅವಾಗ ಒಬ್ಬ ಒಬ್ಬ ಕೆಲಸ ಮಾಡಬೇಕಾಗಿತ್ತು. ಬೇರೆದವರು ಮಾಡಿದ್ರು ಅಂದಿರ್ಬೋದು, ನಿಮ್ ತಲೆಯಾಗ ಜಗದೀಶ್ ಶೆಟ್ಟರ್ ಆದ ನಂತರ ನಮ್ಗೆ ಹೆಂಗ್ ವಾಪಸ್ ಅಂದಿದ್ರಿ ನೀವು. ಅದಕ್ಕೆ ಫಸ್ಟ್ ಇಮಿಡಿಯೇಟ್ ಯಾಕೆ ಬಂದಿಂದ ಕಳೆದ ಚುನಾವಣೆಗೆ ಪೂರ್ವದಲ್ಲಿ ಒಂದು ಮೆಸೇಜ್ ಜಿಲ್ಲೆ ತಾಲೂಕಿನದಂತ ಜಿಲ್ಲೆದಂತ ವಾತಾವರಣ ಚಿಕ್ಕ ರೇವಣ್ಣ ಕಣ್ಣಿಂದ ಮುಗೀತಪ್ಪ ಅನ್ನೋ ವಾತಾವರಣ ಇದ್ದಿತ್ತು. ಖರೆ ಸುಳ್ಳು? ಅದಕ್ಕೆ ನಾ ಆದ ತಕ್ಷಣ ಇಲ್ಲಿ ಬಂದೆ. ಗೆದ್ದ ತಕ್ಷಣ ತಕ್ಷಣ ಯಾಕೆ ಬಂದಪ್ಪ ಅಂತ ತಿಳ್ಕೊಬೇಕು ನೀವು. ನೀವು ಪದೇ ಪದೇ ಹೇಳಕ್ ಮಹತ್ವ ಇಲ್ಲ. ಯಾಕಂದ್ರೆ ಮುಂದಿನ ದಿನದಲ್ಲಿ ಆ ತಪ್ಪು ನಮೂನೆ ಆಗಲ್ಲ. ಪಕ್ಷದ ಶಿಸ್ತಿನಲ್ಲಿ, ಪಕ್ಷದ ಪರವಾಗಿ, ಪಕ್ಷದ ಏನು ನಿರ್ಣಯ ಪಕ್ಷ ನಿರ್ಣಯ ಪ್ರಕಾರ ಎಲ್ಲೇ ಗ್ರಾಮದ ಕೂತು ನಿರ್ಣಯ ಆಗಲ್ಲ. ನಿಮ್ಮ ಗ್ರಾಮದಲ್ಲಿ ನಿಮ್ಮ ಮುಖಂಡತ್ವದಲ್ಲಿ ಲೀಡರ್ಶಿಪ್ ಮೇಲೆ ನಿರ್ಣಯ ತಗೋತೀವಿ ನಾವು. ನಾನು ರಮೇಶ್ ಜಾರಕಿಹೊಳಿ ತಗೋದಿಲ್ಲ, ಜಗದೀಶ್ ಶೆಟ್ಟರ್ ತಗೋದಿಲ್ಲ. ಪಕ್ಷದ ಪ್ರಮುಖ ಕಾರ್ಯಕರ್ತರು ಏನ್ ನಿರ್ಣಯ ತಗೋದಪ್ಪ ಅದೇ ಕ್ಯಾಂಡಿಡೇಟ್. ನೀವೆಲ್ಲ ನಾನು ಚುನಾವಣೆ ಫಲಿತಾಂಶ ಆತು ಸೇರಿದ್ದೆ ನಾನು. ಇದು ಕಟ್ಟ ಕಡೆ ಕಾರ್ಯಕರ್ತರ ಜಯ ಇದೆ. ಯಾರ್ಯಾರು ದೊಡ್ಡ ದೊಡ್ಡ ಮಂದಿ ಹೋಗಿ ಮಾಲೆ ಹಾಕಿದ್ರು ಶೆಟ್ಟರ್ಗೆ. ನಾ ಮಾಡಿ ನೀ ಮಾಡಿದ್ರೆ ಮಾಡಿದ ಮನ್ಯಾಗಿದ್ರು ಪಾಪ. ಎಲ್ಲ
ಭಾರತ್ ಮಾತಾ ಕಿ.
ಎಂಟು ಕ್ಷೇತ್ರದಾಗ ಕಾರ್ಯಕರ್ತರು ಖರೆ ನಿಜ ದುಡ್ದು ಮನಿದ ರೊಕ್ಕ ಖರ್ಚು ಮಾಡಿ, ಮನಿದ ಊಟ ಮಾಡಿ, ಮನಿ ಚಾ ಕುಡ್ದು, ಮನಿ ಪೆಟ್ರೋಲ್ ಹಾಕ್ಸ್ಕೊಂಡು ದುಡ್ದಂತ ಮಂದಿ ಮನ್ಯಾಗಿದ್ರು. ಯಾರು ವಿರುದ್ಧ ಮಾಡಿ ಅವರು ಮಾಲೆ ಹಾಕಿದ್ರು. ನಮಗೆ ಗೊತ್ತಿಲ್ಲ. ಕಳೆದ ಬಾರಿ ಒಂದು ಡಾಕ್ಟರ್ ಚಿಕ್ಕರೇವಣ್ಣ ಇನ್ನು ಕೆಲವೊಂದು ಜನ ಭೇಟಿಯಾಗಿ ಬರ್ತೇವೆ ಮೇಲೆ ಮೇಲೆ ಅವ್ರಿಗೂ ಬರ ಡಾಕ್ಟರ್ ಹೆಂಗ್ರಿ ನಮ್ಗೆ ಬರೀ ಅನ್ಯಾಯ ಆಗತೈತಿ, ನಾವು ಹೆಂಗ್ ನೋಡಿದ್ರಿ ಹೆಂಗ್ ಮಾಡಿ ಬರ ಇವ್ರು ಬೇಯಲ್ಲ ನೋಡಪ್ಪ, ನೀವು ಎಟ್ ನೋಡು ಎಲ್ಲಾರು ಲೀಡರ್ ಸುಮಾರು ಅದಾರ ಮ್ಯಾಲ ಕೂತ್ಕೊಂಡು ಸುಳ್ಯಾರ. ನೀವು ಗಟ್ಟಿ ಆಗ್ರಿ, ನೀವೆಲ್ಲ ಸಂಘ ಸಂಸ್ಥೆ ಇದ್ದೀರಿ, ತಾನೇ ಮನೆಗೆ ಬರ್ತಾವ. ಮುಂಚೆ ಗೆತ್ತು ನಾವು ಚುನಾವಣೆ ಗೆತ್ತು, ಬೆಕ್ಕಾಲೆಲ್ಲ ನಾವು ಗೆತ್ತು, ಮೊದಲೇ ನಾವು ಆಮೇಲೆ ಗೆದ್ದು ನಾ ಗೆದ್ದ ಬರ್ತಾರ ಅನ್ನ ರೇವಣ್ಣ ಬಂದು ಕೆಲಸ ಎಷ್ಟು ಇರುತ್ತೆ ಅವ್ನು ಲೀಡರ್ಶಿಪ್ ಉಳಿತಿಲ್ಲ, ಲೀಡರ್ಶಿಪ್ ಹೋಗಿತ್ತ ಅವ್ನು ವೇದಿಕೆ ಲೀಡರ್ಶಿಪ್ ಹೋಗೇ ಬಿಡ್ತದ ನಾವು. ಇವತ್ತು ಬಂದೈತಿ ಆ ಚಿಕ್ಕ ನಮ್ಮ ಮತ್ ಬಂದವ್ರು ನಮ್ಮವ್ರ, ಬಂದವ್ರು ನಮ್ಮವ್ರ ಹೆಸರು ತಗೋಲ್ಲ. ಪಕ್ಷ ತೀರ್ಮಾನ ತಗೋತೈತ ಯಾರು ಮುಂದೆ ಮಾಡ್ಬೇಕಾದ್ರೆ. ಈಗ ನಾವ್ ಒಂದ್ ಯಾಕೆ ಬಂದನ, ಈಗ ಮುಂದಿನ ದಿನದಲ್ಲಿ ಜಗದೀಶ್ ಶೆಟ್ಟರ್ ಅವರು ಮತ್ತು ಚಿಕ್ಕರೇವಣ್ಣವರು ಅಧ್ಯಕ್ಷರಾದಂತ ದೊಡ್ಡ ಕಾರ್ಯಕ್ರಮ ತಾಲೂಕು ಪೂರ್ಣ ಪ್ರಮಾಣ ಮಾಡೋದು. ಈ ಸಂದರ್ಭ ಮತ್ತೆ ಎಲ್ಲರೂ ಮಾಡಿದಕ್ಕೆ ಮತ್ತೆ ಎಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಂದು ಬಾರಿ ಅತಿ ಶೀಘ್ರದಲ್ಲಿ ನಮ್ಮ ತಾಲೂಕಿನ ರಾಮದುರ್ಗ ತಾಲೂಕಿನ ಎಲ್ಲ ಕಾರ್ಯಕ್ರಮ ಕರೆದು ಎಲ್ಲ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳು ಶಿಷ್ಟಾಚಾರ ಪ್ರಕಾರ ಯಾರು ಬರ್ತಾರೆ ಎಲ್ಲರೂ ವೇದಿಕೆ ಕುಣಿಸಿ ಎಲ್ಲ ಮಾಡ್ಕೊಂಡು ಶ್ರಮ ಮಾಡೋಣ. ಬಿಜೆಪಿ ಕಾರ್ಯಕರ್ತ ಪಾಪ ಮಾತ್ರ ಬಹಳ ಒಳ್ಳೆಯ ಕಾರ್ಯಕರ್ತ, ಬೆಸ್ಟ್ ಪಾರ್ಟಿ ಅದು, ಬೆಸ್ಟ್ ಕಾರ್ಯಕರ್ತರು, ಒಳ್ಳೆ ಕಾರ್ಯ. ಇಂಥ ಕಾರ್ಯಕ್ರಮ ಉಪಯೋಗ ಮಾಡ್ಕೊಂಡು ಸೋಲಕ್ ಸಾಧ್ಯ ಇಲ್ಲ ನಾವು. ಎಲ್ಲ ಕೂಡ ಕಟ್ಟವನು ರಾಮದುರ್ಗ ಮುಂದಿನ ದಿನದಲ್ಲಿ ಮುಂದಿನ ಬಾರಿ ನಮ್ಮ MLA 25,000 lead ಬರಬೇಕು MLA.
ಹಂಗೆಲ್ಲ ಸಂಘಟನೆ ಮಾಡ್ರಿ. ನಿಮ್ ಸಂಘಟನೆಗೆ ಎಲ್ಲೇ ಬಂದಿಂದ ಬೆನ್ನೆಲುಬಾಗಿ ನಿಲ್ತನು, ನಿಮ್ ಅನ್ಯಾಯ ನಾನು ಸರಿಪಡಿಸನು.
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.